Hi, hello friends, welcome back YouTube channels. Friends, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಬಂದುಬಿಟ್ಟು ಕಾಸಿಲ್ಲದ ನಮ್ಮ ಬಾಲ್ಯ, ಅಂದರೆ ಕಾಸಿಲ್ಲದೆ ಹೇಗಿತ್ತು ಅವಾಗಿನ ಬಾಲ್ಯ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಸಾರಾಂಶ ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ ನೋಡಿ. ಓದುತ್ತಿದ್ವಿ ಕರೆಂಟ್ ಇಲ್ಲದೆ, ನಡೆಯುತ್ತಿದ್ವಿ ಚಪ್ಪಲಿ ಇಲ್ಲದೆ, ಕುಣಿಯುತ್ತಿದ್ವಿ ತಾಳವಿಲ್ಲದೆ, ಹಾಡುತ್ತಿದ್ವಿ ರಾಗವಿಲ್ಲದೆ, ಪಾಸಾಗುತ್ತಿದ್ವಿ ಟ್ಯೂಷನ್ ಇಲ್ಲದೆ, ಖುಷಿಯಾಗಿದ್ವಿ ಹೇಗೋ ಕಾಸಿಲ್ಲದೆ. ನೋಡಿ, ಓದುತ್ತಿದ್ದವಿ ಕರೆಂಟ್ ಇಲ್ಲದೆ, ನಡೆಯುತ್ತಿದ್ವಿ ಚಪ್ಪಲಿ ಇಲ್ಲದೆ, ಕುಣಿಯುತ್ತಿದ್ವಿ ತಾಳವಿಲ್ಲದೆ, ಹಾಡುತ್ತಿದ್ವಿ ರಾಗವಿಲ್ಲದೆ, ಪಾಸಾಗುತ್ತಿದ್ವಿ ಟ್ಯೂಷನ್ ಇಲ್ಲದೆ, ಖುಷಿಯಾಗಿದ್ವಿ ಹೇಗೋ ಕಾಸಿಲ್ಲದೆ. ಮಲಗುತ್ತಿದ್ವಿ ಮಂಚವಿಲ್ಲದೆ, ಬೆಳೆದ್ಬಿಟ್ವಿ ಹಾರ್ಲಿಕ್ಸ್ ಇಲ್ಲದೆ, ಎದ್ದೇಳುತ್ತಿದ್ವಿ ಅಲಾರಮ್ ಇಲ್ಲದೆ, ತೊಡುತ್ತಿದ್ವಿ ಬಟ್ಟೆ ಇಸ್ತ್ರಿ ಇಲ್ಲದೆ, ದಡ ಸೇರಿದ್ವಿ ಯಾರ ಮುಲಾಜಿಲ್ಲದೆ, ತುಂಬ ಖುಷಿಯಾಗಿದ್ವಿ ಹೇಗೋ ಕಾಸಿಲ್ಲದೆ. ನೋಡಿ, ಮಲಗುತ್ತಿದ್ವಿ ಮಂಚವಿಲ್ಲದೆ, ಬೆಳೆದ್ಬಿಟ್ವಿ ಹಾರ್ಲಿಕ್ಸ್ ಇಲ್ಲದೆ, ಎದ್ದೇಳುತ್ತಿದ್ವಿ ಅಲಾರಾಮ್ ಇಲ್ಲದೆ, ತೊಡುತ್ತಿದ್ವಿ ಬಟ್ಟೆ ಇಸ್ತ್ರಿ ಇಲ್ಲದೆ, ದಡ ಸೇರಿದ್ವಿ ಯಾರ ಮುಲಾಜಿಲ್ಲದೆ, ತುಂಬ ಖುಷಿಯಾಗಿದ್ವಿ ಹೇಗೋ ಕಾಸಿಲ್ಲದೆ. ಆವಾಗಿನ ಬಾಲ್ಯಕ್ಕೂ ಇವಾಗಿನ ಬಾಲ್ಯಕ್ಕೂ ಯಾವ ಥರ ಡಿಫ್ರೆನ್ಸ್ ಇದೆ ನೋಡಿ. ತುಂಬ ಖುಷಿಯಾಗಿ ಅಂದರೆ ತುಂಬ ಖುಷಿಯಾಗಿನ ಆವಾಗಿನ ಬಾಲ್ಯ. ಇವಾಗಿನ ಬಾಲ್ಯದಲ್ಲಿ ಪ್ರತಿಯೊಂದಕ್ಕೂ ಅಮೌಂಟ್ ಬೇಕು. ಆವಾಗಿನ ಬಾಲ್ಯ ಹೇಗೆ ಅನಿಸ್ತು? ನಾನು ಹಾಕಿದ ಚಿಕ್ಕ ಸಾರಾಂಶ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Okay friends, bye bye.